ಜೀವನದಲ್ಲಿ ಚೆಲ್ಲಾಟ ಮಾಡಿ ಅವರ ದಾರಿ ತಪ್ಪಿಸುವಂತೆ ಕೆಲಸಗಳೆಲ್ಲ ಮಾಡ್ತೇವೆ ಇದು ಸರಿಯಲ್ಲ ಇದಕ್ಕೆ ತಕ್ಕ ಉತ್ತರವನ್ನು ಜನರೇ ಮುಂದಿನ ದಿನಗಳಲ್ಲಿ ನೀಡಲಿಕ್ಕೆ ಬದ್ಧರಿದ್ದಾರೆ ಆ ಸಂದರ್ಭದಲ್ಲಿ ಆ ಒಂದು ಹೇಳಿಕೆ ನೀಡಿದ ಬಗ್ಗೆ ಪ್ರಕಾರ ಆದೇಶ ನಮ್ಮ ಕೈಗೆ ಸೇರಿದ ನಂತರ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತೇವೆ ಒಂದು ವೇಳೆ ಯಾವುದೇ ರೀತಿಯ ಸಂಘರ್ಷಗಳು ಪ್ರಾರಂಭ ಆದರೆ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಅದಕ್ಕೆ ಕೊನೆ ರಾಜ್ಯ ಸರ್ಕಾರ ಆ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು ಯಾಕಂದ್ರೆ ಈ ಅನ್ನು ಈಗ ಅವಕಾಶ ಕೊಟ್ಟಾಗ ನಾಳೆ ಈ ಹಿಂದೆ ಕೇಸರಿ ಬೇರೆ ಬೇರೆ ರೀತಿಯ ಅಭಿಯಾನಗಳು ಪ್ರಾರಂಭವಾಗಿತ್ತು ಒಂದು ವೇಳೆ ಇವರೇ ಅದಕ್ಕೆ ಇಂಡಿಯನ್ ಡ್ರಾಯಿಂಗ್ ಚಾಲನೆ ವರ್ಷ ಎರಡು ವರ್ಷಗಳ ಕಾಲ ವಿದ್ಯಾರ್ಥಿಗಳ ಶೈಕ್ಷಣಿಕ ಭವಿಷ್ಯಕ್ಕೆ ಮಾರಕ ಆಗಿತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ಅವರಿಗೆ ದೇಶದ ಭವಿಷ್ಯದ ಬಗ್ಗೆ ಚಿಂತನೆ ಇಲ್ಲ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಅವರು ಆಲೋಚನೆ ಮಾಡುದಿಲ್ಲ ಇವತ್ತು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಂಸ್ಥೆಗೆ ಯಾವ ರೀತಿ ಅನುದಾನ ಕೊಡೋದಿಲ್ಲ ಅನ್ನೋದು ಗೊತ್ತಿಲ್ಲ ಕೇವಲ ದಾರಿ ತಪ್ಪಿಸುವಂತೆ ಕೆಲಸ ಮಾಡ್ತಾರೆ ಸಿದ್ದರಾಮಯ್ಯ ಅವರು ಬಹುಶಃ ಈಗ ಎಪ್ಪತ್ತಾರು ಅರೆ ಎಪ್ಪತ್ತೇಳು ಅರಹದಲ್ಲಿ ಇದ್ದಾರೆ ಬಹುಶಃ ಭವಿಷ್ಯದಲ್ಲಿ ನಿವೃತ್ತಿ ತಗೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇರ್ಬೋದು ಆ ಸಂದರ್ಭದಲ್ಲಿ ಇಡೀ ಕರ್ನಾಟಕವನ್ನು ಸರ್ವನಾಶ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದರೆ ಅಂತ ನನಗೆ ಅನಿಸ್ತದೆ ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಆ ಆದೇಶವನ್ನು ಪುನರ್ ಪರಿಶೀಲಿಸಿ ವಾಪಸ್ ತಗೊಳ್ಕೊಳ್ಳೋದು ಸೂಕ್ತ ಇಲ್ಲದಿದ್ದಕ್ಕೆ ಪಕ್ಷದ ಹಿರಿಯರು ಇರ್ಬೋದು ಪಕ್ಷದ ಕಾನೂನು ತಜ್ಜರಿಗೆ ಚರ್ಚೆ ಮಾಡಿ ಅದಕ್ಕೆ ಸರಿಯಾದ ವ್ಯವಸ್ಥೆಗಳಿಗೆ ನಾವು ಮುಂದಾಗ್ತೇವೆ ರಾಜ್ಯ ಅಂತ ಪ್ರಶ್ನೆ ಇಲ್ಲ ನಮ್ಮ ಉದ್ದೇಶ ಏನಂದ್ರೆ ನಮ್ಮ ಬರುವ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು ನಾವಾಗಿ ಯಾವುದೇ ರೀತಿಯ ಭೇದ ಭಾವಗಳನ್ನು ಮಾಡಲಿಲ್ಲ ಪವಿತ್ರವಾದ ಒಂದು ಶಿಕ್ಷ ಸ್ಥಳ ಎಂದರೆ ಶಿಕ್ಷಣ ಸಂಸ್ಥೆಗಳು ಶಾಲಾ ಕಾಲೇಜುಗಳು ಅಲ್ಲಿ ನಾವು ರಾಜಕೀಯ ಮಾಡಲಿಲ್ಲ ಯಾಕೆಂದ್ರೆ ಯಾವುದೇ ರೀತಿಯ ವಿಷ ಬೀಜ ಬಿತ್ತುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಉಂಟು ನಾವು ಇರುವಾಗ ನಾವು ಸಂಪೂರ್ಣವಾಗಿ ಅವರಿಗೆ ನ್ಯಾಯ ಕೊಡಬೇಕು ಇವತ್ತು ನೋಡಿ ಶಾಲೆಗಳಲ್ಲಿ ಇವತ್ತು ಟಾಯ್ಲೆಟ್ ಇರ್ಬೋದು ಮೂಲಭೂತ ಸೌಕರ್ಯಗಳು ಕೊರತೆ ಉಂಟು ಬೈಸಿಕಲ್ ಅನ್ನು ಹಿಂದೆ ನಮ್ಮ ಸರ್ಕಾರ ನೀಡುತ್ತಿದ್ದುದನ್ನು ತಡೆ ಇಡ್ತಿದ್ದಾರೆ ಇವತ್ತು ಶಿಕ್ಷಕರಿಗೆ ಸಂಬಳ ವೇತನ ಆಗುವುದು ನಿಲಮ ಆಗ್ತಿದೆ ಅದನ್ನೆಲ್ಲ ಸರಿಪಡಿಸಿಕೊಳ್ಳಲಿಲ್ಲ ಅದರಲ್ಲಿ ಜೊತೆ ಜೊತೆಗೆ ಉಡುಪಿಯಂಥ ಭಾಗದಲ್ಲಿ ಇಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಕ್ಕೆ ಪ್ರಾರಂಭ ಮಾಡಿದ್ದಾರೆ ಕೇಳಿದೆ ಪಿ ಎಫ್ ಐ ಸಂಘಟನೆಯಲ್ಲಿ ಇವತ್ತು ಪಿ ಎಫ್ ಐ ಸಂಘಟನೆಗಳು ಇವತ್ತು ದೇಶದ್ರೋಹಿ ಚಟುವಟಿಕೆಗಳು ಬಡಗಿ ತೊಡಗಿಕೊಂಡಿದ್ದಾರೆ ಎಂಬುದನ್ನು ಸಾಬೀತುಪಡಿಸಿ ಎನ್ ಐ ಎ ಅವರು ಆ ಸಂಘಟನೆಯನ್ನು ಬ್ಯಾನ್ ಮಾಡಿದ್ದಾರೆ ಈ ಹಿಂದೆ ಹಿಜಾಬ್ ಪ್ರಕಾರದ ಹಿಂದೆ ಇದ್ದ ಕೈವಾಡ ಕಾರಣ ಕೈವಾಡ ಅಂತ ಕೇಳಿದೆ ಪಿ ಎಫ್ ಐ ಅದು ಇವತ್ತು ಪಿ ಎಫ್ ಐಗೂ ಕಾಂಗ್ರೆಸ್ ಭಾಳ ಅಂತ ಕಾಣ್ತದೆ ಅಪ್ಪ ಒಂದೇ ಅಮ್ಮ ಎರಡು ಅಂತ ಕಾಣ್ತದೆ ಅದರ ಇಷ್ಟಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯತ್ವದ ಸರ್ಕಾರ ಆಲೋಚನೆ ಮಾಡೋ ಸೂಕ್ತ ಅಂತ ನಾನು ಬಯಸ್ತೀನಿ